ಇದ್ದೇವೆ. 3 ತಾಸಿನ ಪರದೆ ಮೇಲೆ ಬರುವಂತ ಸಿನಿಮಾ ಹೀರೋಗಳ ಬಗ್ಗೆ, ಅವರ ಆದರ್ಶ ಬದುಕಿನ ಬಗ್ಗೆ, ಅವ್ರ ಕಾಸ್ಟ್ಯೂಮ್ಸ್ ಹಾಕೋ ಬಗ್ಗೆ ತಿಳಿಸ್ತಾ ಇದ್ದೇವೆ. ಆದ್ರೆ ಸಿನಿಮಾ ನಿಮ್ಮ ಮಕ್ಕಳಿಗೆ ಸಿನಿಮಾ ನೋಡ್ಲಿಕ್ಕೆ ಹೇಳಿ ಬೇಡ ಅನ್ನೋದಿಲ್ಲ. ಅದು ಎಂತ ಸಿನಿಮಾಗಳಿರ್ಬೇಕಂದ್ರೆ ಅದು ನಮ್ಗೆ ಸನ್ಮಾರ್ಗ ಕರ್ಕೊಂಡು ಹೋಗ್ಬೇಕು, ಭಕ್ತಿ, ಯುಕ್ತಿ, ಶಕ್ತಿ, ಧೈರ್ಯ, ಶೌರ್ಯ, ಸಾಹಸ ತುಂಬುವಂತ ಸಿನಿಮಾ ಇರಬೇಕು. ಆದ್ರೆ ಆ ಸಿನಿಮಾ 3 ತಾಸಿನ ಪರದೆ ಮೇಲೆ ಬರುವಂತ ಹೀರೋಗಳಿಗೆ ನಾವು ಹೀರೋಗಳಂತ ತಿಳ್ಕೊಂಡಿದ್ದೇವಲ್ಲ, ನಮ್ಮ ದೇಶದ ಸ್ವಾತಂತ್ರ್ಯ ತರುವ ಸಲುವಾಗಿ 6.5 ಲಕ್ಷ ಜವಾನರಾದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಲಾಲಾ ಲಜಪತ್ ರಾಯ್, ರಾಮ್ ಪ್ರಸಾದ್ ಬಿಸ್ಮಿಲ್, ಚಂದ್ರಶೇಖರ್ ಆಜಾದ್, ಮಂಗಲ್ ಪಾಂಡೆ, ಸರ್ದಾರ್ ವಲ್ಲಭಾಯ್ ಪಟೇಲ್, ಕಿತ್ತೂರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಅಬ್ಬಕ್ಕ, ಅಹಲ್ಯಾಬಾಯಿ ಹೋಳ್ಕರ್ ಇವರೆಲ್ಲ ನಮ್ಮ ದೇಶದ ಸ್ವಾತಂತ್ರ್ಯ ತರುವ ಸಲುವಾಗಿ ತಮ್ಮ ಪ್ರಾಣನೇ ಕೊಟ್ರಲ್ಲ, ಅವರು ನಮ್ಮ ಕಣ್ಣಿಗೆ ಕಾಣೋ ನಿಜವಾದ ಹೀರೋಗಳಿದ್ದಾರೆ.
ನಮ್ಮ ದೇಶದ ತ್ರಿವರ್ಣ ಧ್ವಜ, ನಮ್ಮ ದೇಶದ ತ್ರಿವರ್ಣ ಧ್ವಜ ಹಾರ್ತಾ ಇದೆ, ಗಾಳಿಯಿಂದ ಹಾರ್ತಾ ಇದೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಅದು ಗಾಳಿಯಿಂದ ಹಾರ್ತಾ ಇಲ್ಲ. ತಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ ಬಿಟ್ಟು ತಮ್ಮ ಜೀವದ ಹಂಗನ್ನು ತೊರೆದು ನಮ್ಮ ದೇಶದ ರಕ್ಷಣೆ ಮಾಡ್ತಾ ಇರೋ ನಮ್ಮ ವೀರ ಸೈನಿಕರ ಅವರ ಉಸಿರಿನಿಂದ ಈ ಧ್ವಜ ಹಾರ್ತಾ ಇದೆ. ನಮ್ಮ ತ್ರಿವರ್ಣ ಧ್ವಜ ವೀರ ಸೈನಿಕರ ಉಸಿರಿನಿಂದ ಹಾರಾಡ್ತಾ ಇದೆ. ಆ ವೀರ ಸೈನಿಕರು ನಮ್ಮ ಕಣ್ಣಿಗೆ ಕಾಣೋ ನಿಜವಾದ ಹೀರೋಗಳಿದ್ದಾರೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಹಳ್ಳಿ ಹಳ್ಳಿಗೆ ಕೀರ್ತಿ ತರುವಂತ ಸಾಧನೆ ಮಾಡಿದ ಅನೇಕ ಸಾಧಕರಿದ್ದಾರಲ್ಲ, ಆ ಸಾಧಕರು, ಪ್ರತಿಯೊಬ್ಬ ಸಾಧಕರು ಇಲ್ಲಿ ನಿಂತಿದ್ದಾರಲ್ಲ, ಇವರೆಲ್ಲ ನಮ್ಮ ಕಣ್ಣಿಗೆ ಕಾಣೋ ನಿಜವಾದ ಹೀರೋಗಳಿದ್ದಾರೆ.
ಇಂದು ನಾವು 25ನೇ ಕಾರ್ಗಿಲ್ ಉತ್ಸವವನ್ನು ಸಂಭ್ರಮದಿಂದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾಜಿ ಸೈನಿಕ ಆಚರಣೆ ಮಾಡ್ತಾ ಇದ್ದೇವೆ. ನಾನು ಈ ಒಂದು ಕಾರ್ಗಿಲ್ ಯುದ್ಧದಲ್ಲಿ 18ನೇ ಗ್ರೆನೇಡಿಯರ್ ಜೊತೆ ನಾನು ಪಾರ್ಟಿಸಿಪೇಟ್ ಮಾಡಿ ಸುಮಾರು 19 ದಿವಸ ನಾನು ಈ ಯುದ್ಧದಲ್ಲಿ ಭಾಗವಹಿಸಿದೆ. ನನಗೆ ಬಹಳ ಗರ್ವ ಅಂದರೆ ಈ ಒಂದು ಯುದ್ಧದಲ್ಲಿ ಭಾಗವಹಿಸಿ ನಾನು ಜಯಶಾಲಿ ಆಗಿ ಮತ್ತೆ ನಾನು ಭಾರತಾಂಬೆಗೆ ವಾಪಸ್ ಬಂದಿದ್ದೇನಲ್ಲ, ಅದು ನನ್ನ ಪುಣ್ಯ. ಮತ್ತು ಇವತ್ತಿನ ದಿವಸ ಹೇಳಬೇಕಾದ್ರೆ ಸುಮಾರು 525 ಜನರು ಸೋಲ್ಜರು ಈ ದೇಶದಕ್ಕಾಗಿ ಹುತಾತ್ಮರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ನಮ್ಮನ್ನು ತಟ್ಟುತ್ತಿರುವ ಕುತಂತ್ರದಿಂದ ಯುದ್ಧ ಮಾಡ್ತಿರುವ ಪಾಕಿಸ್ತಾನಿಗೆ ತಕ್ಕ ಒಂದು ಶಾಸ್ತ್ರವನ್ನು ಕಳಿಸಿದ್ದೇವೆ. ಯಾವುದೇ ದೇಶವಿರಲಿ, ಇನ್ನು ಮುಂದೆ ಭಾರತದ ಬಗ್ಗೆ ಯೋಚಿಸಬೇಕಾದರೆ 10 ಸಾರಿ ಯೋಚನೆ ಮಾಡಬೇಕಾಗುತ್ತದೆ. ಈಗ ಆ ಭಾರತ ಅಲ್ಲ, ಈಗ ಈ ಭಾರತ ಹೊಸ ಭಾರತ. ಈ ಭಾರತಕ್ಕೆ ಯಾರಾದರೂ ತಟ್ಟಬೇಕಾದ್ರೆ 10 ಸರಿ ಯೋಚನೆ ಮಾಡಬೇಕಂದು ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನನಗೂ ಖುಷಿ ಆಗ್ತಾ ಇದೆ. ನಮ್ಮ ಈ ಒಂದು ಸಂದರ್ಭದಲ್ಲಿ ನನಗೂ ಒಂದು ಭಾಷಣ ಮಾಡೋದಕ್ಕೆ ಅವಕಾಶ ಸಿಕ್ಕ ಇವರು ನಮ್ಮ ಆತ್ಮೀಯ ಮಿತ್ರರಾದ ರಾಮಪ್ಪ ನಿರುಗಿ ಎಂದು, ಇವರು ಸಹ ದೇಶಪ್ರೇಮಿಗಳು. ನಾವೆಲ್ಲ ಇಂದಿನ ದಿವಸ ಈ ಒಂದು ವಿಜಯೋತ್ಸವದಲ್ಲಿ ಭಾಗವಹಿಸಿ ನಮ್ಮ ಸೈನಿಕರು ಸುಮಾರು 90 ವರ್ಷದವರು ಸಹ ಇದ್ದಾರೆ, ಈ ಪಥಸಂಚಲನದಲ್ಲಿ ಮಾಡಿದ್ದಾರೆ. ಈ ಒಂದು ನೆನಪಿಗಾಗಿ ನಮ್ಮ ಹುತಾತ್ಮರಾದ ಯೋಧರಿಗೆ ನಾವು ಒಂದು ಶ್ರದ್ಧಾಂಜಲಿಯನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಭಾರತವನ್ನು ಕೆಣಕಬೇಕಾದರೆ 10 ಸರಿ ಯೋಚನೆ ಮಾಡಬೇಕೆಂದು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡುತ್ತಾನೆ.